ಜನವರಿ 26ರಂದು ಕೊಪ್ಪಳದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಆಯೋಜಿತವಾದ ಕಲ್ಯಾಣೋತ್ಸವ ಕಾರ್ಯಕ್ರಮವು ಮಹತ್ವಪೂರ್ಣವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಂಗಳಸೂತ್ರ ಫೌಂಡೇಶನ್, ಬೆಂಗಳೂರು, ಮೈಸೂರು ಮತ್ತು ಬ್ರಾಹ್ಮಣ ಸಭಾ ಕೊಪ್ಪಳ ಇವರ ಆಶ್ರಯದಲ್ಲಿ ಶ್ರೀ ವಿಜೇಂದ್ರ ಗುರುನಾಥ್ ನಾಡಜೋಶಿ ಅವರಿಗೆ ಶ್ರೀ ಗುರು ಸಾರ್ವಭೌಮ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ನಾಡಜೋಶಿ ದಂಪತಿಗಳನ್ನು ಪಂಡಿತೋತ್ತಮರು ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಭಾರದ್ವಾಜ್, ಮಂಗಳಸೂತ್ರ ಫೌಂಡೇಶನ್ ಮುಖ್ಯಸ್ಥರು, ಹನುಮಂತರಾವ್ ದೇಶಪಾಂಡೆ, ವೇಣುಗೋಪಾಲಾಚಾರ್ಯ, ಜಾಗೀರ್ದಾರ್ ಮಂಜುನಾಥ್ ಕುಲಕರ್ಣಿ.